Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ವಿದ್ಯಾಪತಿಯ ಕಥಾಸಂಕಲನ ಪುರುಷ ಪರೀಕ್ಷೆ. ಪ್ರಸ್ತುತಿ ಜ್ಯೋತಿ ಗುರುಪ್ರಸಾದ್.
ಪುರುಷ ಪರೀಕ್ಷೆ ಎಂಬ ಈ ಕಥಾಸಂಕಲನ ಮೂಲತಃ ವಿದ್ಯಾಪತಿ ಎಂಬ ಕವಿ, ಕಥೆಗಾರ, ಚಿಂತಕ ಸಂಸ್ಕೃತ ಭಾಷೆಯಲ್ಲಿ ರಚಿಸಿರುವಂಥದ್ದು. 15ನೇ ಶತಮಾನದವನಾದ ವಿದ್ಯಾಪತಿ ಮಧ್ಯಯುಗೀನ ಭಾರತೀಯ ಲೇಖಕರಲ್ಲಿ ವಿಶಿಷ್ಟನಾದವನು. ಪುರುಷ ಪರೀಕ್ಷೆ ಸಂಸ್ಕೃತ ಸಾಹಿತ್ಯದಲ್ಲಿ ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. ವಿದ್ಯಾಪತಿ ರಂಜಕನಾಗಿ, ಆಕರ್ಷಕನಾಗಿ, ತಮಾಷೆಯಾಗಿ ಕತೆ ಹೇಳಬಲ್ಲ. ಸಾಂಪ್ರದಾಯಿಕ ಮೌಲ್ಯಗಳನ್ನು ಕತೆಗಳ ಮೂಲಕ ಹೇಳಬಲ್ಲ. ಕನ್ನಡದ ಪ್ರಸಿದ್ಧ ವಿಮರ್ಶಕ DA. Shankar ಅವರು ಈ ಕೃತಿಯನ್ನು ಅಕ್ಷರ ಚಿಂತನ ಎಂಬ ಹೆಗ್ಗೋಡಿನ ಅಕ್ಷರ ಪ್ರಕಾಶನದ ಪುಸ್ತಕ ಮಾಲಿಕೆಗಾಗಿ ಅನುವಾದಿಸಿದ್ದಾರೆ. ಖ್ಯಾತ ವಿಮರ್ಶಕ ದಿವಂಗತ DR Nagaraj ಅವರು ಅಕ್ಷರ ಚಿಂತನ ಮಾಲಿಕೆಯ ಪುಸ್ತಕಗಳ ಸಂಪಾದಕರಾಗಿದ್ದರು. DA. Shankar ಅವರು ಇಂಗ್ಲಿಷಿಂದ ಕನ್ನಡಕ್ಕೆ ಅನುವಾದಿಸಿರುವ ಕಥೆಗಳಿವು. ಸಂಕಲನದಲ್ಲಿ ಒಟ್ಟು 24 ಕಥೆಗಳಿವೆ. ಕಥಾ ಸಂಕಲನದ ಪ್ರವೇಶ ಹೀಗಿದೆ. ದೇವಸಿಂಹ ಮಹಾರಾಜನ ಮಗನಾದ ಶಿವಸಿಂಹನು ಧೀರೋದಾತ್ತ ನಾಯಕರಲ್ಲಿ ಅತಿ ಗೌರವಾನ್ವಿತನೂ ಪಂಡಿತರಲ್ಲಿ ಅಸಾಮಾನ್ಯ ತಿಳುವಳಿಕೆಯುಳ್ಳವನೂ ಆಗಿ ಎಲ್ಲ ನಾಯಕರ ಚೂಡಾಮಣಿಯಾಗಿದ್ದನು. ಈ ಶಿವಸಿಂಹ ಮಹಾರಾಜನ ಆಸ್ಥಾನದಲ್ಲಿ ಕಂಗೊಳಿಸುವ ಕವಿ ವಿದ್ಯಾಪತಿ ತನ್ನ ಪ್ರಭುವಿನ ಅಪ್ಪಣೆಯ ಮೇರೆಗೆ ಈ ಕಥೆಗಳನ್ನು ರಚಿಸಿದ್ದಾನೆ. ಬುದ್ಧಿ ತಿಳಿಯದ ಎಳೆಯರಿಗೆ ನೀತಿಬೋಧೆ, ಮನ್ಮಥಲೀಲೆಯಲ್ಲಿ ಆಸಕ್ತರಾಗಿರುವ ನಗರ ವನಿತೆಯರ ಶೃಂಗಾರ ಶುಚಿವೃದ್ಧಿ, ಸಕಲ ವಿದ್ಯಾಪಾರಂಗತರಾದ ಜನರಿಗೆ ಸುಂದರವಾದ ಭಾಷೆಯಲ್ಲಿ ಜ್ಞಾನ ಸಂಪಾದನೆ, ಈ ದೃಷ್ಟಿಯಿಂದ ರಚಿತವಾಗಿರುವ ಈ ಕತೆಗಳಿಗೆ ಕಿವಿಗೊಡದ ಜನ ಯಾರು? ಪುರುಷ ಪರೀಕ್ಷೆಯ ವಿಧಾನವಾದ ಜನರ ಗುಣಸ್ವಭಾವ ಎಲ್ಲರಿಗೂ ವಿದಿತವಾಗುತ್ತದೆ ಹಾಗೂ ಎಲ್ಲರಿಗೂ ಸಂತೋಷವಾಗುತ್ತದೆ. ಹಿಂದೆ ಚಂದ್ರಾತಪ ಎಂಬ ಊರಿನಲ್ಲಿ ಪಾರಾವಾರ ಎನ್ನುವ ದೊರೆಯಿದ್ದ. ದೊರೆಗೆ ಪದ್ಮಾವತಿ ಎನ್ನುವ ಮಗಳಿದ್ದಳು. ಅನುಪಮ ಸುಂದರಿಯೂ ಗುಣಶೀಲೆಯೂ ಆದ ಪದ್ಮಾವತಿ ಮದುವೆಯ ವಯಸ್ಸಿಗೆ ಬಂದಾಗ ಆಕೆಗೆ ಅನುರೂಪನಾದ ವರ ಹುಡುಕಲು ದೊರೆಗೆ ಸಮಸ್ಯೆಯಾಗಿ ಸುಬುದ್ಧಿ ಎನ್ನುವ ವೃದ್ಧ ಜ್ಞಾನಿಯನ್ನು ಕರೆಸಿ ತನ್ನ ಮಗಳನ್ನು ಎಂಥ ವರನಿಗೆ ಮದುವೆ ಮಾಡಿಕೊಡಲಿ ಎಂದು ಕೇಳಿದಾಗ, ನಿಜವಾದ ಪುರುಷನಲ್ಲಿ ಇರಬೇಕಾದ ಗುಣಲಕ್ಷಣಗಳನ್ನು ಕುರಿತು ಹೇಳುವ ಅತ್ಯುತ್ತಮ ಕಥೆಗಳೇ ಪುರುಷ ಪರೀಕ್ಷೆ. ಕಥಾ ಸಂಕಲನದಲ್ಲಿ ಇರುವ ಉದಾತ್ತ ವೀರನ ಕಥೆ ಪುರುಷನಲ್ಲಿರಬೇಕಾದ ಕರುಣೆ, ಧೈರ್ಯ, ತ್ಯಾಗದ ಕುರಿತು ಹೇಳುತ್ತದೆ.
ಹಮ್ಮೀರ ದೇವನ ಕಥೆ ಅನುಕಂಪವಿರುವ ಮನುಷ್ಯ ಪೂಜಾರ್ಹ ಎನ್ನುತ್ತದೆ. ಒಬ್ಬ ಚೋರನ ಕಥೆ ವಿವೇಚನಾ ಶಕ್ತಿ ಇಲ್ಲದ ಮನುಷ್ಯ ಕಳ್ಳನಾಗುತ್ತಾನೆ, ಶೌರ್ಯವಿಲ್ಲದವನು ಹೇಡಿಯಾಗುತ್ತಾನೆ, ಶಕ್ತಿರಹಿತನಾದವನು ಸೋಮಾರಿಯಾಗುತ್ತಾನೆ ಎನ್ನುವ ನೀತಿ ಹೇಳಿದರೆ, ನಾಲ್ವರು ಸೋಮಾರಿಗಳ ಕಥೆ ಕಾರ್ಯಶೀಲತೆಯ ಮೂಲ ಶಕ್ತಿಯ ಬಗೆಗೆ ಹೇಳುತ್ತದೆ. ಚತುರಮತಿಯ ಕಥೆ ಪ್ರಸಂಗಗಳು ಎದುರಾದಾಗ ಸೂಕ್ತ ತೀರ್ಮಾನಗಳನ್ನು ಚುರುಕಾಗಿ ಯೋಚಿಸಿ ತೆಗೆದುಕೊಳ್ಳುವ ಬಗ್ಗೆ ತಿಳಿಸಿದರೆ, ಸ್ಮೃತಿ ಕೌಶಲನ ಕಥೆ ಒಂದು ಬಾರಿ ಕೇಳಿದ್ದನ್ನು ತಪ್ಪಿಲ್ಲದೆ ನೆನಪಲ್ಲಿಟ್ಟುಕೊಳ್ಳುವ ಕೌಶಲ್ಯದ ಬಗ್ಗೆ ತಿಳಿಸುತ್ತದೆ. ವೇದ ಪಾರಂಗತನ ಕತೆ ವೇದದ ಉಪಾಂಗವನ್ನು ಕರಗತ ಮಾಡಿಕೊಳ್ಳುವ ಬಗ್ಗೆ, ಸಂಗೀತ ಪ್ರಾಜ್ಞನ ಕಥೆ ಗಾನಸಿದ್ಧಿಯ ಬಗ್ಗೆ, ಅಭಿನಯ ಚತುರನ ಕಥೆ ಅಭಿನಯ ಚಾತುರ್ಯ ಕುರಿತು, ಇಂದ್ರಜಾಲಿಕನ ಕಥೆ ಇಂದ್ರಜಾಲ ಕುರಿತು, ಮಾತುಗಾರನ ಕಥೆ ಬುದ್ಧಿವಂತಿಕೆ ಜೀವ ಉಳಿಸುವ ಬಗ್ಗೆ, ನೈಜ ಸತ್ಕರ್ಮ ಜೀವಿಯ ಕಥೆ ಸತ್ಕರ್ಮದ ಬಗ್ಗೆ, ವಿವೇಕಿಯಾದ ರಾಜನ ಕಥೆ ಧರ್ಮ ಅರ್ಥ ಫಲ ಕಾಮದ ಪುರುಷಾರ್ಥವಾಗುವ ಪ್ರೇಮದ ಬಗ್ಗೆ, ಅಚಂಚಲ ಪ್ರೇಮಿಯ ಕತೆ ಕಾಮಾಭಿಲಾಷಿಯಾಗಿದ್ದರೂ ಸನ್ನಡತೆ ಮೀರದವನ ಬಗೆಗೆ, ಒಬ್ಬ ಸಂತನ ಕತೆ ದ್ವೇಷ ಮತ್ತಿತರ ಗುಣಗಳನ್ನು ತ್ಯಜಿಸುವ ಬಗೆಗೆ, ಪರಿಪೂರ್ಣತೆಯನ್ನು ಪಡೆದ ಕಥೆ ಆಸೆ ಬುರಕನಾಗದಿರುವ ಬಗೆಗೆ ಹೇಳಿ ಪುರುಷ ಪರೀಕ್ಷೆಯ ಕೈಪಿಡಿಯಾಗಿ ನಮ್ಮನ್ನು ಎಚ್ಚರಿಸುತ್ತಾ ಮನಗೆಲ್ಲುತ್ತದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ವಿದ್ಯಾಪತಿಯ ಕಥಾಸಂಕಲನ ಪುರುಷ ಪರೀಕ್ಷೆ. ಪ್ರಸ್ತುತಿ ಜ್ಯೋತಿ ಗುರುಪ್ರಸಾದ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.